ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹತ್ತೊಂಬತ್ತು ಆರಂಭಕ್ಕೆ ಇನ್ನು ಮೂರು ತಿಂಗಳುಗಳಿವೆ. ಅದಕ್ಕೂ ಮುನ್ನವೇ LucknowSuperGiants ಸಿದ್ಧತೆಗಳನ್ನು ಆರಂಭಿಸಲು ನಿರ್ಧರಿಸಲಾಗಿದೆ. ಇದಕ್ಕಾಗಿ ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ ಅನ್ನು ವೇದಿಕೆಯಾಗಿ ಬಳಸಿಕೊಳ್ಳಲು ಮುಂದಾಗಿದೆ. ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ನಲ್ಲಿ LucknowSuperGiants ಫ್ರಾಂಚೈಸಿಯ ಡರ್ಬನ್ ಸೂಪರ್ ಜೈಂಟ್ಸ್ ತಂಡ ಕಣಕ್ಕಿಳಿಯುತ್ತಿದೆ. ಈ ತಂಡದ ಅಭ್ಯಾಸಗಳಲ್ಲಿ LucknowSuperGiants ತಂಡದಲ್ಲಿರುವ ಭಾರತೀಯ ಬೌಲರ್ಗಳನ್ನು ಬಳಸಿಕೊಳ್ಳಲು LSG ಪ್ಲಾನ್ ರೂಪಿಸಿದೆ. ಇದಕ್ಕಾಗಿ ಈಗಾಗಲೇ ಬಿಸಿಸಿಐ ಕಡೆಯಿಂದ ಅನುಮತಿ ಪಡೆದಿದ್ದು, ಭಾರತೀಯ ಬೌಲರ್ಗಳನ್ನು ಬಳಸಿಕೊಳ್ಳಲು ಅನುಮತಿ ನೀಡಲಾಗಿದೆ ಎಂದು ವರದಿಯಾಗಿದೆ. LucknowSuperGiants ತಂಡದಲ್ಲಿರುವ ವೇಗಿಗಳಾದ ಅವೇಶ್ ಖಾನ್, ನಮನ್ ತಿವಾರಿ ಹಾಗೂ ಮೊಹಸಿನ್ ಖಾನ್ ಸೇರಿದಂತೆ ಕೆಲ ಆಟಗಾರರನ್ನ LSG ಸೌತ್ ಆಫ್ರಿಕಾಗೆ ಕಳುಹಿಸಲಿದೆ. ಈ ಆಟಗಾರರು ಡರ್ಬನ್ ಸೂಪರ್ ಜೈಂಟ್ಸ್ ತಂಡದ ಜೊತೆ ಕಾಣಿಸಿಕೊಳ್ಳಲಿದ್ದಾರೆ. ಅಂದರೆ ಡರ್ಬನ್ ಸೂಪರ್ ಜೈಂಟ್ಸ್ ತಂಡದ ಅಭ್ಯಾಸದ ವೇಳೆ ಈ ಆಟಗಾರರು ಕೂಡ ಅಭ್ಯಾಸ ನಡೆಸಲಿದ್ದಾರೆ. ಅದರಲ್ಲೂ ನೆಟ್ಸ್ನಲ್ಲಿ ಪ್ರಮುಖ ವೇಗಿಗಳಾಗಿ ಬೆವರಿಳಿಸಲಿದ್ದಾರೆ. ಈ ಮೂಲಕ ಐಪಿಎಲ್ಗಾಗಿ ತಯಾರಿ ನಡೆಸಲು LucknowSuperGiants ಭರ್ಜರಿ ಪ್ಲಾನ್ ಒಂದನ್ನು ರೂಪಿಸಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹತ್ತೊಂಬತ್ತು ಮಿನಿ ಹರಾಜಿಗೂ ಮುನ್ನ ಹತ್ತೊಂಬತ್ತು ಆಟಗಾರರನ್ನ ಉಳಿಸಿಕೊಂಡಿದ್ದ LucknowSuperGiants ಆಕ್ಷನ್ ಮೂಲಕ ಆರು ಆಟಗಾರರನ್ನ ಖರೀದಿಸಿದೆ. ಅದರಂತೆ ಮುಂಬರುವ ಸೀಸನ್ನಲ್ಲಿ ಶ್ರೀಲಂಕಾದ ಒಂದು ಹೆಸ್ ಹಸರಂಗ, ಸೌತ್ ಆಫ್ರಿಕಾದ ಆನ್ರಿಕ್ ನೋಕಿಯಾ, ಆಸ್ಟ್ರೇಲಿಯಾದ ಜೋಶ್ ಇಂಗ್ಲಿಸ್, ಭಾರತದ ಮುಕುಲ್ ಚೌಧರಿ, ಅಕ್ಷತ್ ರಘುವಂಶಿ, ನಮನ್ ತಿವಾರಿ LucknowSuperGiants ಪರ ಕಣಕ್ಕಿಳಿಯಲಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹತ್ತೊಂಬತ್ತು ಆರಂಭಕ್ಕೆ ಇನ್ನು ಮೂರು ತಿಂಗಳುಗಳಿವೆ. ಅದಕ್ಕೂ ಮುನ್ನವೇ LucknowSuperGiants ಸಿದ್ಧತೆಗಳನ್ನು ಆರಂಭಿಸಲು ನಿರ್ಧರಿಸಲಾಗಿದೆ. ಇದಕ್ಕಾಗಿ ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ ಅನ್ನು ವೇದಿಕೆಯಾಗಿ ಬಳಸಿಕೊಳ್ಳಲು ಮುಂದಾಗಿದೆ. ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ನಲ್ಲಿ LucknowSuperGiants ಫ್ರಾಂಚೈಸಿಯ ಡರ್ಬನ್ ಸೂಪರ್ ಜೈಂಟ್ಸ್ ತಂಡ ಕಣಕ್ಕಿಳಿಯುತ್ತಿದೆ. ಈ ತಂಡದ ಅಭ್ಯಾಸಗಳಲ್ಲಿ LucknowSuperGiants ತಂಡದಲ್ಲಿರುವ ಭಾರತೀಯ ಬೌಲರ್ಗಳನ್ನು ಬಳಸಿಕೊಳ್ಳಲು LSG ಪ್ಲಾನ್ ರೂಪಿಸಿದೆ. ಇದಕ್ಕಾಗಿ ಈಗಾಗಲೇ ಬಿಸಿಸಿಐ ಕಡೆಯಿಂದ ಅನುಮತಿ ಪಡೆದಿದ್ದು, ಭಾರತೀಯ ಬೌಲರ್ಗಳನ್ನು ಬಳಸಿಕೊಳ್ಳಲು ಅನುಮತಿ ನೀಡಲಾಗಿದೆ ಎಂದು ವರದಿಯಾಗಿದೆ. LucknowSuperGiants ತಂಡದಲ್ಲಿರುವ ವೇಗಿಗಳಾದ ಅವೇಶ್ ಖಾನ್, ನಮನ್ ತಿವಾರಿ ಹಾಗೂ ಮೊಹಸಿನ್ ಖಾನ್ ಸೇರಿದಂತೆ ಕೆಲ ಆಟಗಾರರನ್ನ LSG ಸೌತ್ ಆಫ್ರಿಕಾಗೆ ಕಳುಹಿಸಲಿದೆ. ಈ ಆಟಗಾರರು ಡರ್ಬನ್ ಸೂಪರ್ ಜೈಂಟ್ಸ್ ತಂಡದ ಜೊತೆ ಕಾಣಿಸಿಕೊಳ್ಳಲಿದ್ದಾರೆ. ಅಂದರೆ ಡರ್ಬನ್ ಸೂಪರ್ ಜೈಂಟ್ಸ್ ತಂಡದ ಅಭ್ಯಾಸದ ವೇಳೆ ಈ ಆಟಗಾರರು ಕೂಡ ಅಭ್ಯಾಸ ನಡೆಸಲಿದ್ದಾರೆ. ಅದರಲ್ಲೂ ನೆಟ್ಸ್ನಲ್ಲಿ ಪ್ರಮುಖ ವೇಗಿಗಳಾಗಿ ಬೆವರಿಳಿಸಲಿದ್ದಾರೆ. ಈ ಮೂಲಕ ಐಪಿಎಲ್ಗಾಗಿ ತಯಾರಿ ನಡೆಸಲು LucknowSuperGiants ಭರ್ಜರಿ ಪ್ಲಾನ್ ಒಂದನ್ನು ರೂಪಿಸಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹತ್ತೊಂಬತ್ತು ಮಿನಿ ಹರಾಜಿಗೂ ಮುನ್ನ ಹತ್ತೊಂಬತ್ತು ಆಟಗಾರರನ್ನ ಉಳಿಸಿಕೊಂಡಿದ್ದ LucknowSuperGiants ಆಕ್ಷನ್ ಮೂಲಕ ಆರು ಆಟಗಾರರನ್ನ ಖರೀದಿಸಿದೆ. ಅದರಂತೆ ಮುಂಬರುವ ಸೀಸನ್ನಲ್ಲಿ ಶ್ರೀಲಂಕಾದ ಒಂದು ಹೆಸ್ ಹಸರಂಗ, ಸೌತ್ ಆಫ್ರಿಕಾದ ಆನ್ರಿಕ್ ನೋಕಿಯಾ, ಆಸ್ಟ್ರೇಲಿಯಾದ ಜೋಶ್ ಇಂಗ್ಲಿಸ್, ಭಾರತದ ಮುಕುಲ್ ಚೌಧರಿ, ಅಕ್ಷತ್ ರಘುವಂಶಿ, ನಮನ್ ತಿವಾರಿ LucknowSuperGiants ಪರ ಕಣಕ್ಕಿಳಿಯಲಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹತ್ತೊಂಬತ್ತು ಆರಂಭಕ್ಕೆ ಇನ್ನು ಮೂರು ತಿಂಗಳುಗಳಿವೆ. ಅದಕ್ಕೂ ಮುನ್ನವೇ LucknowSuperGiants ಸಿದ್ಧತೆಗಳನ್ನು ಆರಂಭಿಸಲು ನಿರ್ಧರಿಸಲಾಗಿದೆ. ಇದಕ್ಕಾಗಿ ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ ಅನ್ನು ವೇದಿಕೆಯಾಗಿ ಬಳಸಿಕೊಳ್ಳಲು ಮುಂದಾಗಿದೆ. ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ನಲ್ಲಿ LucknowSuperGiants ಫ್ರಾಂಚೈಸಿಯ ಡರ್ಬನ್ ಸೂಪರ್ ಜೈಂಟ್ಸ್ ತಂಡ ಕಣಕ್ಕಿಳಿಯುತ್ತಿದೆ. ಈ ತಂಡದ ಅಭ್ಯಾಸಗಳಲ್ಲಿ LucknowSuperGiants ತಂಡದಲ್ಲಿರುವ ಭಾರತೀಯ ಬೌಲರ್ಗಳನ್ನು ಬಳಸಿಕೊಳ್ಳಲು LSG ಪ್ಲಾನ್ ರೂಪಿಸಿದೆ. ಇದಕ್ಕಾಗಿ ಈಗಾಗಲೇ ಬಿಸಿಸಿಐ ಕಡೆಯಿಂದ ಅನುಮತಿ ಪಡೆದಿದ್ದು, ಭಾರತೀಯ ಬೌಲರ್ಗಳನ್ನು ಬಳಸಿಕೊಳ್ಳಲು ಅನುಮತಿ ನೀಡಲಾಗಿದೆ ಎಂದು ವರದಿಯಾಗಿದೆ. LucknowSuperGiants ತಂಡದಲ್ಲಿರುವ ವೇಗಿಗಳಾದ ಅವೇಶ್ ಖಾನ್, ನಮನ್ ತಿವಾರಿ ಹಾಗೂ ಮೊಹಸಿನ್ ಖಾನ್ ಸೇರಿದಂತೆ ಕೆಲ ಆಟಗಾರರನ್ನ LSG ಸೌತ್ ಆಫ್ರಿಕಾಗೆ ಕಳುಹಿಸಲಿದೆ. ಈ ಆಟಗಾರರು ಡರ್ಬನ್ ಸೂಪರ್ ಜೈಂಟ್ಸ್ ತಂಡದ ಜೊತೆ ಕಾಣಿಸಿಕೊಳ್ಳಲಿದ್ದಾರೆ. ಅಂದರೆ ಡರ್ಬನ್ ಸೂಪರ್ ಜೈಂಟ್ಸ್ ತಂಡದ ಅಭ್ಯಾಸದ ವೇಳೆ ಈ ಆಟಗಾರರು ಕೂಡ ಅಭ್ಯಾಸ ನಡೆಸಲಿದ್ದಾರೆ. ಅದರಲ್ಲೂ ನೆಟ್ಸ್ನಲ್ಲಿ ಪ್ರಮುಖ ವೇಗಿಗಳಾಗಿ ಬೆವರಿಳಿಸಲಿದ್ದಾರೆ. ಈ ಮೂಲಕ ಐಪಿಎಲ್ಗಾಗಿ ತಯಾರಿ ನಡೆಸಲು LucknowSuperGiants ಭರ್ಜರಿ ಪ್ಲಾನ್ ಒಂದನ್ನು ರೂಪಿಸಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹತ್ತೊಂಬತ್ತು ಮಿನಿ ಹರಾಜಿಗೂ ಮುನ್ನ ಹತ್ತೊಂಬತ್ತು ಆಟಗಾರರನ್ನ ಉಳಿಸಿಕೊಂಡಿದ್ದ LucknowSuperGiants ಆಕ್ಷನ್ ಮೂಲಕ ಆರು ಆಟಗಾರರನ್ನ ಖರೀದಿಸಿದೆ. ಅದರಂತೆ ಮುಂಬರುವ ಸೀಸನ್ನಲ್ಲಿ ಶ್ರೀಲಂಕಾದ ಒಂದು ಹೆಸ್ ಹಸರಂಗ, ಸೌತ್ ಆಫ್ರಿಕಾದ ಆನ್ರಿಕ್ ನೋಕಿಯಾ, ಆಸ್ಟ್ರೇಲಿಯಾದ ಜೋಶ್ ಇಂಗ್ಲಿಸ್, ಭಾರತದ ಮುಕುಲ್ ಚೌಧರಿ, ಅಕ್ಷತ್ ರಘುವಂಶಿ, ನಮನ್ ತಿವಾರಿ LucknowSuperGiants ಪರ ಕಣಕ್ಕಿಳಿಯಲಿದ್ದಾರೆ.